ಹೀಗಾಗಿ ಶಿವಾನುಭವ ಗೋಷ್ಠಿ ಉದ್ದೇಶ ಏನಂದ್ರೆ, ನಾವು ದಿನ ಸಂಸಾರದೊಳಗಿರ್ತೇವೆ, ಅದೇ ಚಿಂತನೆ ಮಾಡ್ತೇವೆ, ವ್ಯಾವಹಾರಿಕವಾಗಿ ಚಿಂತನೆ ಮಾಡ್ತೇವೆ, ಹೌದಲ್ಲ? ನಮ್ಮ ತಾಪತ್ರಗಳಿರ್ತವೆ, ಇದನ್ನೆಲ್ಲ ನಮ್ಮ ಜೀವನದೊಳಗೆ ಇರ್ತಾವ. ಇದರಿಂದ ಒಂದು ತಿಂಗಳಿಗೆ ಒಂದಿನ ಆದ್ರೂ ಶಿವನ ಸ್ಮರಣೆ ಮಾಡಬೇಕು ಅಂತ ಹೇಳಿ ಇದು ಶಿವಾನುಭವ ಗೋಷ್ಠಿ. ಇವತ್ತು ಒಂದಿನ ಬರಪ್ಪ ಇದ್ರಾಗ. ಯಾಕೆಂದ್ರೆ ದೇವರ ಒಂದು ಸ್ಮರಣೆ ಯಾಕೆ ಬೇಕು ನಮಗಂತಂದ್ರೆ, ನಾವು ಈ ಸಂಸಾರದೊಳಗೆ ವಿಷಯಗಳು ಏನು ಅದಾವಲ್ಲ, ಇವು ಏನು ಮನಸ್ಸನ್ನ ಅಶಾಂತಿ ಹೆಚ್ಚುಗೊಳಿಸ್ತಾವ. ನೀವು ಯಾವುದೇ ವಿಷಯಗಳು ತಗೊಳ್ರಿ, ಈ ರೊಕ್ಕ ತಗೋರಿ, ನಮಗೆ ಆರಾಮ್ ನಿದ್ದೆ ಹತ್ತದ ರೊಕ್ಕ ಇದ್ರೆ. ನಾವು ಅಂದ್ರೆ ರೊಕ್ಕ ಇದ್ರೆ ಭಾಳ ಚಲೋ ಇರ್ಬೇಕು, ಏಟೆ ಏಟೆ ಮತ್ತು ರೊಕ್ಕ ಬಲ್ಲಿತ್ತಂದ್ರೆ ಸಮಸ್ಯೆ. ಸುಮ್ ಬ್ಯಾಂಕಿನಾಗ ಅದ ನೀವೆಲ್ಲ ಆರಾಮಾಗಿದ್ರಿ, ಚಲೋ ನಿದ್ದೆ ಹತ್ತದ ನಿಮ್ಮ ಮನ್ಯಾಗ. ಏನು ಖರೆ ಭಾಳ ಶ್ರೀಮಂತ ಅದ ಅಂತೇಳಿ ಒಂದು 1 ಕೋಟಿ ತೊಗೊಂಡು ಒಳಗೆ ಮನ್ಯಾಗ ಮಕ್ಕೊಂಡು ನೋಡ್ರಿ. ಎಷ್ಟು? 1 ಕೋಟಿ ರೂಪಾಯಿ ಇರ್ಬೇಕು. ತೆಲುಗು ಇಟ್ಕೊಂಡು ಮಗೋರ್ ನಿದ್ದೆ ಹತ್ತದ ಅವತ್ತು? ವಾಟ್ ರಾತ್ರಿ ನಿದ್ದೆ ಹತ್ತಲ್ಲ. ಯಾಕ? ಯಾರು ಬಂದ್ರು ಸಪ್ಪ ಆಯ್ತು ನಮ್ಗೆ, ಸಪ್ಪ ಆದ್ರೂ ಎಚ್ಚರ ಆಯ್ತದ. ಯಾಕ? ಭಯ. ಸಂಪತ್ತೇ ನಾವೊಂದು ಭಾಗದಲ್ಲಿ ಧೈರ್ಯ ಕೊಡ್ತಂತೇವು, ಖರೆ ಮನುಷ್ಯನಿಗೆ ಭಯನೂ ನಿರ್ಮಾಣ ಮಾಡ್ತದೆ. ಅಂದ್ರೆ ಸಂಪತ್ತು ನಮಗೆ ಶಾಂತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ಲ? ಮತ್ತೆ ಅಧಿಕಾರ ಮೇಲೆ ಕುಂತರು ಅದನ್ನು ಭಯನೇ ಅದ. ಅದಕ್ಕಾಗಿ ಹಿಂದೆಲ್ಲ ಮುಂದೆ ಗನ್ಮ್ಯಾನ್ಗಳಿರ್ತಾವ. ಅಲ್ಲಿ ಹೆಚ್ಚು ಯಾಕೆ ಇರ್ತಾರ ಅಂದ್ರೆ ಅವ್ನಿಗೆ ಸೇಫ್ಟಿ ಇರ್ಬೇಕಲ್ಲ. ಹೀಗಾಗಿ ಅಲ್ಲಿ ಹೋದ್ರೂ ಭಯನೇ ಅದ. ಹಾಗಾಗಿ ಭಯ ಇಲ್ಲದ, ದುಃಖ ಇಲ್ಲದ ಜಾಗ ಯಾವ್ದಾದ್ರು ಇದ್ರ ಅದು ಸತ್ಸಂಗದೊಳಗ. ಅಲ್ಲೊಂದು ಸತ್ಸಂಗದೊಳಗ. ಯಾಕೆ ಮಹಾತ್ಮರು ಸಂತರು ಅವ್ರ ಬಳಿ ಏನ್ ರೊಕ್ಕ ಇರಲಿಲ್ಲ, ರೂಪಾಯಿ ಇರಲಿಲ್ಲ, ಅಧಿಕಾರ ಇರಲಿಲ್ಲ, ಏನೇನಿರಲಿಲ್ಲ, ಆದರೂ ಅವ್ರ ಮಾತುಗಳಿಗೆ ಅಷ್ಟು ಬೆಲೆ ಇರ್ತಿತ್ತು. ಕಾರಣ ಅವ್ರ ಮಾತುಗಳು ಯಾವ ಮಾತಿದ್ವು ಅಂದ್ರೆ ಎಲ್ಲಾ ಮಾತುಗಳು ಸತ್ಯ ಮಾತುಗಳಿದ್ದರು. ಅದಕ್ಕಾಗಿ ಶಿವಾನುಭವ ಅಂದ್ರೆ ಶಿವನದ ಕುರಿತ ಮಾತುಗಳಿದ್ದು, ಸತ್ಯ ಕುರಿತ ಮಾತುಗಳನ್ನಿದ್ದು. ಆ ಮಾತುಗಳನ್ನ ನಾವು ಕೇಳಿದೇವಂತ ಇಟ್ಕೊಳ್ರಿ, ನಮಗೆ ಶಾಂತಿ ಸಿಗ್ತದ, ಸಮಾಧಾನ ಸಿಗ್ತದ. ಅದಕ್ಕಾಗಿ ಅವ್ರ ಮಾತು ಕೇಳೋದು. ನಮಗೆ ಒಂದು ಏನಾರ ರೊಕ್ಕ ಹೆಚ್ಚಾಗ್ತಂತ ಬರೋದಲ್ಲ, ಏನು ನಮ್ಮ ಮನಸ್ಸನ್ನ ಶಾಂತಗೊಳಿಸ್ತದಂತ ಹೇಳಿ ಇಲ್ಲಿ ಬರೋದು, ಮನಸ್ಸನ್ನ ಸ್ವಚ್ಛ ಮಾಡ್ತದ. ಅದಕ್ಕಾಗಿ ಹೇಳಿಲ್ಲ ಏನು, ಮಂಡೆ ಮಾಸಿದೊಡೆ ವಚನ ವಸ್ತ್ರ ಮಾಸಿದಳೆ ಮನದ ಮನಸ್ಸು ಮಲಿಸಿದರೆ ಕೂಡಲ ಸಂಗನ ಶರಣರ ಅನುಭಾವ ಇಕ್ಕುವುದು. ಯಾವಾಗ ನಾವು ಮನಸ್ಸನ್ನ ಮಾಸ್ ಮಾಸ್ ಹೆಂಗಪ್ಪ ಹೊರಗಿನ ಬಟ್ಟಿ ಮಾಸ್ ಒಳಗಿನ ನೋಡ್ತೀವಿ. ಈಗ ನಿಮ್ಮ ಮನಿ ನೋಡ್ರಿ, 8 ದಿನ ನಿಮ್ಮ ಮನಿ ಕೀಲಿ ಹಾಕೊಂಡು ಹೋಗ್ರಿ, ಹೆಂಗಿರ್ತದೆ ನಿಮ್ಮ ಮನಿ? ಹೊಲಸ ಇರ್ತದ, ಸ್ವಚ್ಛ ಹೊಲಸೇ ಇರ್ತದ. ಈಗ ನಿಮ್ಮ ಮನೆ ದಿನ ಕಸ ಹೊಡಿತೀರಿ, ಹೊಡಿತೀರಿಲ್ಲ, ಮತ್ತು ಕಸ ಎಲ್ಲಿಂದ ಬರ್ತದ? ಮುಂಜಾನೂ ಕಸ ಹೊಡಿತೀರಿ, ಸಂಜೆಗೂ ಕಸ ಹೊಡಿತೀರಿ, ಆದ್ರೂ ಮತ್ತೆ ಹೊಡೆದ್ರೆ ಮತ್ತೆ ಕಸ ಬರ್ತದ. ಎಕಡೆಯಿಂದ ಬರ್ತದ? ಮನೆಗೆ ಬಾಗಿಲು ಅದಾವ, ಹೌದಲ್ಲ? ಮನೆ ಕಿಟಕಿಗಳದಾವ, ಆ ಬಾಗಿಲಿಂದ ಒಳಗಡೆ ಬರ್ತದ, ಬರ್ತದಿಲ್ಲ? ನಾವು ಬಾಗಿಲು ಕಿಟಕಿ ಬಂದ್ ಮಾಡಿ ಹೋದ್ರೂ ಬರ್ತದ ಒಳಗೆ. ನೀವು ಊರಲ್ಲಿ ಬಂದ್ ಮಾಡಿ ಹೋಯ್ತಿರಿಲ್ಲ, ಆದರೂ ಒಳಗೆ ಹೋಗಿ ಬರದ ಮತ್ತೆ ಬೀಳೈತದ. ಕಿಟಕಿ ಬಾಗಿಲು ಬಂದ್ ಮಾಡಿದ್ರೆ ಬರಬಾರ್ದಾಗಿತ್ತಲ್ಲ, ಆದ್ರೂ ಬಂದದ. ಹಾಗೆ ಇಲ್ಲಿ ದೇಹ ಎಂಬುದು ಮನಿ ಅದ, ಇದನ್ನು ಈ ಮನೆ ಕಿಟಕಿ ಬಾಗಿಲು ಅವ ಖರೆ ಒಂದಿನ ಕೀಲಿ ಹಾಕಿಲ್ಲ, ಬಂದ್ ಮಾಡಿಲ್ಲ, ಓಪನ್ ಅದಾವ ಇವು. ಹೌದಲ್ಲ? ಯಾವಾಗ ನಾವು ಹಿಂಗೆ ಬಂದ್ ಮಾಡಿದೇವೆ, ಸುಮ್ಮ ರಾತ್ರಿ 12 ಗಂಟೆ ಕಣ್ಣು ಮುಚ್ಚಿರ್ತೀರಿ, ಮತ್ತೆ ಮುಂಜಾನೆಗಳ ಮತ್ತೆ ಕಣ್ ತೆರೆದಿರ್ತೀರಿ. ಕಣ್ ತೆರೆದ್ರಂದ್ರೆ ಮತ್ತೆ 6 ತಾಸು ಕಣ್ಣು ಮುಚ್ಚಿರ್ತಾವೆ, ಉಳ್ದೆಲ್ಲ ಕಣ್ ತೆರೆದೇ ಇರ್ತವೆ, ಹೌದಲ್ಲ? ಕಿವಿ ಕೈಯಾಗಿರ್ತವೆ, ಇವೆಲ್ಲ ಬಾಗಿಲುಗಳಿದ್ದಂಗೆ. ಕಣ್ಣೇನದ ಅದೊಂದು ಬಾಗಿಲು, ಹೌದಲ್ಲ? ಇದರ್ಲಿಂದ ನಾವು ನೋಡ್ತೀವಿ, ಜಗತ್ತನ್ನೆಲ್ಲ ನೋಡ್ತೇವಿಲ್ಲ, ಚಲೋದು ನೋಡ್ತೇವೆ, ಕೆಟ್ಟದ್ ನೋಡ್ತೇವೆ, ಎಲ್ಲ ಏನ್ ಮಾಡ್ತಾವ? ಒಳಗೆ ಹೋಗ್ತದ, ಒಳಗೆ ಹೋಗಿ ಬೀಳ್ತದಿಲ್ಲ. ಕಿವಿ ಅದ, ಕಿವಿ ಕೇಳ್ತೇವಿಲ್ಲ, ಏನ್ ತಗೋತೇವೆ? ಚಲೋದ್ ಕೇಳ್ತೇವೆ, ಕೆಟ್ಟದ್ ಕೇಳ್ತೇವೆ?
ಎಲ್ಲಾನೇ ಕೇಳ್ತಾವ.
ಚಲೋದ್ ಕೇಳ್ತೇವ. ಕೆಟ್ಟದಾದ್ರೆ ಭಾಳ ನೆನಪಿರ್ತಾವ. ಯಾರು ಕಿವುಡವ್ರ ಅಂತ ಹೇಳ್ರಿ, ಅವ್ರಿಗೆ ಬೈದ್ರು ಪಕ್ಕದ ತಲೆಗೆ ಬರ್ತಾವ, ನಾ ಚಲೋ ಹೊಗಳದ್ರ ತಲೆಗೆ ಬರ್ಬೋದು. ಯಾಕೆಂದ್ರೆ ಯಾವ್ದು ಕೆಟ್ಟದದ ಅದು ಬೇಗ ಒಳಗೆ ಹೋಯ್ತಾವ, ಅದು ಏನ್ರಿ ಚಲೋದು ಬೇಗ ಒಳಗೆ ಹೋಗೋದಿಲ್ಲ. ಹೀಗಾಗಿ ಇದು ಕಸ ಒಳಗೆ ಹೋಗಿ ಬಿತ್ತು ಅಂತ ಇಟ್ಕೊಳ್ರಿ ಮನ್ಯಾಗ, ಏನಾಯ್ತದ? ಮನಿ ಹೊಲಸಾಯ್ತದ, ಹೌದಲ್ಲ? ಮನಿ ಹೊಲಸಾಗದಂದ್ರೆ ಏನು? ಮನಸ್ಸು ಹೊಲಸಾಗದು. ಒಳಗಡೆ ಏನು ಹೋಗಿ ಬೀಳ್ತದಲ್ಲ ಗಂಧ, ಏನ್ 5 ವಿಷಯಗಳು ಪಂಚ ಜ್ಞಾನೇಂದ್ರಿಯಗಳೇನು ಅದಾವ, ಈ ಮುಖಾಂತರ ಒಳಗೆ ಹೋಗಿ ಬೀಳ್ತದಲ್ಲ, ಈ ಮನೆ ಹೊಲಸಾಗ್ತದ. ಈ ಮನೆಯನ್ನ ಸ್ವಚ್ಛ ಮಾಡ್ಬೇಕಾದ್ರೆ ಯಾರಿಗೆ ಬರ್ಬೇಕಂತಂದ್ರ ಇಂಥ ಶಿವಾನುಭವ ಗೋಷ್ಠಿಯೊಳಗೆ ಬಂದೇವಂದ್ರ ಈ ಮನೆ ಸ್ವಚ್ಛ ಆಗ್ತದ, ದೇಹ ಎಂಬ ಮನೆ ಸ್ವಚ್ಛ ಆಗ್ತದ. ಅದಕ್ಕೆ ಇಲ್ಲಿ ಬರೋದು. ಇಲ್ಲಿ ಯಾಕೆ ಬರೋದಂದ್ರ ಒಳಗಿನ ಮನೆ ಸ್ವಚ್ಛ ಮಾಡ್ಕೊಳ್ಳೋದು. ನಮ್ಮ ಮನೆ ಹೆಂಗ್ ನೀವು ಸ್ವಚ್ಛ ಮಾಡ್ತೀರಲ್ಲ, ಕಟ್ಟಿದ ಮನೆ ಇದು ಯಾರು ಕಟ್ಟಾರ? ಈ ಮನೆ ಯಾರು ಕಟ್ಟಾರ?
ಈ ದೇಹ ಅದ್ರಲ್ಲಿ ಯಾರು ಕೊಟ್ರ? ಏ ನಿಮ್ಮ ಅಪ್ಪ ಅಮ್ಮ ಕೊಟ್ರ? ಯಾರು ಕೊಟ್ರ? ದೇವರು ಕೊಟ್ಟಾನ. ಹೌದಲ್ಲ? ಎಷ್ಟು ಅದ್ಭುತವಾಗಿ ರಚನೆ ಮಾಡಿದ ದೇವರು ಇದು ಮನೆ, ಹೌದಲ್ಲ? ಎಂಥ ಜ್ಞಾನಯುಕ್ತವಾದ ಮನೆಯನ್ನು ಇಟ್ಟನ. ಈ ಮನೆಯನ್ನ ಹಾಳು ಮಾಡ್ಕೋಬಾರದು, ಹೌದಲ್ಲ? ಒಂದನೇ. ಆಮೇಲೆ ಈ ಮನೆಯನ್ನ ಸ್ವಚ್ಛ ಇಟ್ಕೋಬೇಕು. ಮತ್ತು ಹೊಲಸು ಬೀಳಲ್ಲ ಅಂತ ಹಿಂಗಿಲ್ಲ, ಹೊಲಸು ಬೀಳದೆ. ಮನೆ ಅದಂದ್ರೆ ಹೊಲಸು ಬೀಳದೆ. ನಾವೇನ್ ಮಾಡೋದು? ಕಸ ಹೊಡೆಯೋದೆ. ದೊಡ್ಡವ್ರದು ಇದ್ರು ಮನೆ ಕಸ ಹೊಡಿಬೇಕು, ಏನು ಬಡವರು ಇದ್ರದು ಮನೆ ಕಸ ಹೊಡಿಬೇಕು. ಏನೋ ಕೋಟ್ಯಾಧಿಪತಿ ಇದ್ರು ನಮ್ಮ ಮನೆ ಕಸನೇ ಹೊಡೆದಿಲ್ಲ ಅಂತ ಹಂಗೆಲ್ಲರ ಅದ ಹೊಡಿಬೇಕು. ಶ್ರೀಮಂತ ಇದ್ರು ಮನೆ ಕಸ ಹೊಡಿಬೇಕು, ಬಡವಿದ್ದರು ಮನೆನೂ ಕಸ ಹೊಡಿಬೇಕಾಗ್ತದ. ಆರು ಅಂತಸ್ತು ಮನೆ ಕಟ್ಟಿದವನು ಹೊಡಿಬೇಕು, ಜೋಪಡಿ ಇದ್ದವನು ಹೊಡಿಬೇಕು. ಎಲ್ಲರಿಗೆ ಕಸ ಹೊಡೆಯೋ ಅವಶ್ಯಕತೆನೇ. ಮನೆ ಸ್ವಚ್ಛ ಇರಬೇಕಾದ್ರೆ ಕಸ ಹೊಡಿಲೇಬೇಕು. ಆದ್ರೆ ಮನ್ಯಾಗ ಎರಡು ವಸ್ತುಗಳು ಇರಲೇಬೇಕಾದದ್ದು ಯಾವ್ಯಾವು? ಒಂದು ಜಾಡು ಇರ್ಬೇಕಂತ, ಇನ್ನೊಂದು ಏನಿರ್ಬೇಕು? ಒಂದು ದೀಪ ಇರ್ಬೇಕಂತ. ಎರಡು ಮನ್ಯಾಗ ಇರ್ಬೇಕಂತ. ಯಾವ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ನಡೀತದಂತ, ಕರೆ ಎರಡು ಇರ್ಬೇಕಂತ. ಏನು ದೀಪ ಇರ್ಬೇಕು. ಯಾಕೆ ಕತ್ಲಾಗ ಹೆಂಗಿರಕಾಗ್ತದೆ ಹೇಳಿ? ಮನ್ಯಾಗ ದೀಪ ಇತ್ತಂದ್ರೆ ಮನೆಯೆಲ್ಲ ಬೆಳಗ್ತದಂತ. ಜಾಡು ಇತ್ತಂದ್ರೆ ಏನ್ ಮಾಡ್ತದ? ಮನೆಯೆಲ್ಲ ಸ್ವಚ್ಛ ಇರ್ತದ. ಹಾಗೆ ಈ ದೇಹ ಅನ್ನೋದೇನು ಮನಿ ಅದಲ್ಲ, ಈ ಮನ್ಯಾಗನು ಜಾಡು ಬೇಕಾಗ್ತದೆ. ಯಾವುದು? ಶರಣರ ಸಂತರ ಮಾತುಗಳನ್ನೇ ಸ್ವಚ್ಛ ಮಾಡುವ ಜಾಡು ಸ್ವಚ್ಛ ಮಾಡ್ತದ. ಆಮೇಲೆ ದೀಪ ಅಂತ ಏನದಲ್ಲ, ನಮ್ಮ ಒಳಗೇನ ಜ್ಞಾನ ಅಂತ ಬೆಳಕು ಬರ್ತದಲ್ಲ, ಅದೇ ಪ್ರಕಾಶವಾದ ದೀಪ. ಹೌದು. ಹಾಗೆ ಇಟ್ಟು ಅಂತ ಇಟ್ಕೊಳ್ರಿ, ನಮ್ಮ ಮನೆ ಬೆಳಗಕ್ಕೆ ಶುರುವಾಗ್ತದೆ, ಸ್ವಚ್ಛ ಇರ್ತದೆ. ಆಮೇಲೆ ಮನೆ ಲಕ್ ಲಕ್ ಅಂತ ಹೊಳೆಯಕ್ಕೆ ಶುರುವಾಗ್ತದೆ ದೀಪ ಹಚ್ಚೋದು. ಹಾಗೆ ನಮ್ಮ ಮನೆಗಳಾಗಬೇಕು ಈ ಮನೆ. ಆಮೇಲೆ ಇನ್ನೊಂದು ಏನ್ ಮಾಡೋದು? ಇದನ್ನ ರಕ್ಷಣೆ ಮಾಡೋದು. ಏನು ಮತ್ತೆ ಇದ್ರೊಳಗೆ ಏನಾರ ಹಾಕಂಗಿಲ್ಲ, ತಿಪ್ಪಿ ಮಾಡಂಗಿಲ್ಲ. ಇದು ಯಾವುದು? ಈ ದೇಹ ತಿಪ್ಪಿ ಮಾಡಬಾರ್ದು. ಹೌದಲ್ಲ? ನಾವು ಬಹಳ ಮಂದಿ ಏನ್ ಮಾಡ್ತೀವಿ? ಇದಕ್ಕೆ ಮನೆಗೆ ತಿಪ್ಪಿ ಮಾಡ್ತೇವೆ, ಡಸ್ಟ್ ಬಿನ್ ಮಾಡ್ತೇವೆ. ಇಲ್ಲ, ಎಲ್ಲ ಒಳಗೆ ಹಾಕ್ತೇವೆ. ಗುಟ್ಕ ಬಿ ಒಳಗೆ ಹಾಕದೆ ಮತ್ತು ಕುಡಿಯ ಬಿ ಒಳಗೆ ಹಾಕದೆ, ಹೌದಲ್ಲ? ಏನೇನು ತಿನ್ನಬಾರ್ದು ಅದನ್ನೆಲ್ಲ ಒಳಗೆ ಹಾಕ್ತಿರ್ಬೇಕು ನಾವು. ಏನು ಜಗತ್ತಿನಾಗ ಬಹುತೇಕ ಎಲ್ಲಕ್ಕಿಂತ ವಿಷಕಾರಿ ಯಾವ್ದದ ಹೇಳಿ? ಹೌದಲ್ಲ? ಈ ನೊಣ ನೋಡಿರಿ, ಇದು ಬಹಳ ವಿಷ ಅಂತ ನೊಣ. ಒಳಗೆ ಊಟದಾಗ ಬಿತ್ತು ಅಂದ್ರೆ ಏನಾಯ್ತದ?
ಉಲ್ಟಿ ಆಗ್ತದ್ರಿ ಯಾರು ಮುಟ್ರಂದ್ರೆ ಒಳಗೆ, ಯಾಕಂದ್ರೆ ವಿಷ ಅದು ಮೊಮೆಂಟಾಗಿ ಹೊರಗೆ ಹಾಕ್ತದೆ. ಇಂತಹ ವಿಷಕರವಾದದ್ದು ನೊಣ. ಇದಕ್ಕಿಂತ ವಿಷಕರ ಯಾವುದಪ್ಪ ಅಂದ್ರೆ ಈ ಹಲ್ಲಿ. ಅದಕ್ಕೆ ಹಲ್ಲಿ ಎಲ್ಲಾರು ಒಳಗೆ ಬಿತ್ತು ಅಂದ್ರೆ ಅನ್ನ ಎಲ್ಲ ಯಾರು ಉಂಡ್ರದು ಅದು ಫುಡ್ ಪಾಯ್ಸನ್ ಆಗ್ತದೆ, ಹೌದಲ್ಲ? ಅದು ದೊಡ್ಡ ವಿಷಕಾರಿ, ಹೌದಲ್ಲ? ಇದಕ್ಕಿಂತ ವಿಷಕಾರಿ ಯಾವುದು? ಹಾವು, ಹೌದಲ್ಲ? ಇಷ್ಟೆಲ್ಲ ವಿಷಕಾರಿನೇ ಅದಾವು, ಹೌದಲ್ಲ? ಈ ಆ ನೊಣ ಅಂತ ವಿಷಕಾರಿ ಅಂತದ್ದು ಏನ್ ಮಾಡ್ತದ ಅಂದ್ರೆ ಯಾವ ತಿಂತದೋ? ಹಲ್ಲಿ ತಿಂತದ ನೋಡ್ರಿ. ಇಂತಹ ಹಲ್ಲಿ ತಿಂತದ, ಹೌದಲ್ಲ? ಹಲ್ಲಿನೂ ಹಾವು ತಿಂದ್ರು ಬದುಕ್ತದ. ಏನು ಈ ಹಲ್ಲಿ ಹಾವು ತಿಂದು ಬದುಕೋದು ನೋಡ್ತೀವಿ, ಕೋಳಿ ನೋಡ್ರಿಲ್ಲ, ಇದು ಬಿ ದೊಡ್ಡ ವಿಷಕಾರಿನೇ ಇದ್ದಂಗೆ ಕಾಣ್ತದೆ. ಯಾಕಂದ್ರೆ ಹಾವು ತಿನ್ನೋ ಸಾಮರ್ಥ್ಯ ಕೋಳಿ ಒಂದೇ ಅದ ನೋಡ್ರಿ, ಅದನ್ನು ಮುಗಿಸ್ತದೆ. ಖರೆ ಇಂಥ ವಿಷಕಾರಿ ತಿಂದು ಬದುಕುವಂಥದ್ದು ಯಾವುದಪ್ಪ ಅಂದ್ರೆ ಕೋಳಿ. ಕೋಳಿ ಕಿವಿ ತಿಂದು ಬದುಕು ವಿಷಕಾರಿ ಯಾವ್ದವ? ಮನುಷ್ಯ ನೋಡ್ರಿ. ಯಾವುದೇ ವಿಷಕಾರಿ ಅದಕ್ಕಿಂತ ವಿಷಕಾರಿ ಯಾವ್ದು ಅಂತೇಳಿ ಇದನ್ನು ತಿಂದು ಬದುಕ್ತಾನೆ ಇವ. ಅಂದ್ರೆ ನಾವು ತಿಳ್ಕೊಂಡಿದ್ದೆವು ಖರೆ ಹೈಯೆಸ್ಟ್ ವಿಷಕಾರಿ ಮನುಷ್ಯ ಅಂದ್ರೆ ಯಾವುದು? ಮನುಷ್ಯನೇ. ಜಗತ್ತಿನಲ್ಲಿ ಅತಿ ವಿಷಕಾರಿ ಮನುಷ್ಯ ಅಂತೀವಿ. ಅದಕ್ಕಾಗಿ ಇವನಲ್ಲಿ ಭಾಳ ವಿಷ ಇರ್ತದೆ ಮನುಷ್ಯನ ಹತ್ರ. ನಾವು ತಿಳ್ಕೊಂಡಿದ್ದ ಹಾವಿಗೆ ಬಲ್ಲಿ ಅಟ್ಟ ಹಂಗಿಲ್ಲ, ಮನುಷ್ಯನ ಹತ್ರನೇ ವಿಷ ಇರ್ತದೆ. ಹೀಗಾಗಿ ಅಂಥ ವಿಷಯಗಳನ್ನು ಇರುವಂಥದ್ದು ಏನದ ಅದನ್ನು ತೆಗೆದು ಹಾಕೋದು ಅವಶ್ಯವಾಗಿರೋದು ಅಂಥದ್ದು. ಅದಕ್ಕೆ ಹೇಳ್ಯಾರ, ಈ ಯಾವುದು ದೇಹ ಏನದಲ್ಲ ಸ್ವಚ್ಛವಾಗಿಟ್ಕೊಳ್ಳೋದು. ಏನ್ ಮಾಡೋದು? ಸ್ವಚ್ಛ ಇಟ್ಕೊಳ್ಳೋದು. ಯಾವ್ದು ತಿನ್ಬೇಕು, ಯಾವ್ದು ತಿನ್ನಬಾರ್ದು, ಯಾವ್ದು ಹಾಕ್ಬೇಕು, ಯಾವ್ದು ಹಾಕಬಾರ್ದು ನಮಗೆ ಗೊತ್ತಿರಬೇಕು. ಇಲ್ಲ ಆದ್ರೆ ನಾವು ಹಾಳು ಮಾಡ್ಕೊಂಡೇವು ಅಂದ್ರೆ ಏನಾಗ್ತದ? ನಮ್ಮ ಶರೀರ ಎಲ್ಲ ಹಾಳಾಗೋಗ್ತದ. ಅದಕ್ಕಾಗಿ ನಾವು ಯಾವಾಗ ದೊಡ್ಡವರಾದೀವಿ ಅಂತ ಇಟ್ಕೊಳ್ರಿ, ಏನ್ ಮಾಡ್ಬೇಕು? ಏನು ಯಾವುದೂ ಚಟಕ ಹೋಗ್ಬಾರ್ದು, ತಿಳಿತಾ? ಯಾಕೆಂದ್ರೆ ನಾವು ಈಗ ರೋಡಿಗೆ ಹೋದೇವು ಅಂತೀಳ್ರಿ, ಎಲ್ಲ ಹಿಂಗೆ ಪಾನ್ ಪುರ್ಕಗಳು ಹಿಂಗೆ ಕಾಣ್ತಿರ್ತಾವ ರೋಡಿಗೆ. ನೋಡ್ರಿ, ನೋಡಿರಿ ಇಲ್ಲ? ಯಾವ ಅವು ಗುಟ್ಕಗಳೆಲ್ಲ ಹಿಂಗೆ ಕಾಣ್ತಿರ್ತಾವ. ಅವು ನೋಡಕಂದ್ರೆ ನಿಮಗೆ ತಿನ್ಬೇಕು ಅನಿಸ್ತದ. ತಿಂದ್ರಿ ಅಂದ್ರೆ ಏನಾಗ್ತವ? ಕ್ಯಾನ್ಸರ್ಗಳು ಬರ್ತಾವ. ಅದು ನೋಡಕ ಅದ್ರೊಳಗೆ ಏನೂ ಇಲ್ಲ, ಆದ್ರೆ ಮನುಷ್ಯ ಅದ್ರೊಳಗೆ ಹೋದಂದ್ರ ಅದರಿಂದ ಹೊರಗೆ ಬರಲ್ಲ. ಹಾಗಾಗಿ ಅದರಲ್ಲಿಂದ ನಾವು ಸೇಫ್ಟಿ ಆಗಿರ್ಬೇಕು. ಅದರಲ್ಲಿಂದ ಹೋಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಇಂಥ ಶರಣರ ಸತ್ಸಂಗ ಒಳಗೆ ಇದ್ದೇವೆ ಅಂತೇಳಿ ನಾವು ಆ ಕಡೆ ಆ ಕಡೆ ಹೋಗಲೆವು, ಈ ಮಾರ್ಗಕ್ಕೆ ಬರಕ್ಕೆ ಶುರುವಾಗ್ತದ. ಅದಕ್ಕಾಗಿ ಇಲ್ಲಿ ಯಾಕೆ ಸತ್ಸಂಗ ಇಡೋದು, ಶರಣ ಶಿವಾನುಭವ ಗೋಷ್ಠಿ ಇಡೋದು ಅಂದ್ರೆ ನಾವು ಒಳ್ಳೆ ಮಾರ್ಗದಾಗ ಹೋಗೋದು, ಆಮೇಲೆ ನಮ್ಮ ದೇಹವನ್ನ ಕೆಡಿಸಲಾರ್ದಂಗೆ ನಡ್ಸ್ಕೊಂಡು ಹೋಗೋದು, ಆಮೇಲೆ ಒಳಗೇನ್ ಮಾಡೋದು, ದೇವ ಸ್ಮರಣೆ ಹಾಕೊಳ್ಳೋದು. ಮಂದಿ ಬೈಯೋದು ಹಾಕೊಂಬೋದಿಲ್ಲ, ಮಂದಿ ನಿಂದೆ ಮಾಡೋದು ಹಾಕೊಳ್ಳೋದಿಲ್ಲ. ಅದಕ್ಕಾಗಿ ಒಳ್ಳೇದನ್ನ ಒಳಗೆ ಹಾಕೋಬೇಕು ನಾವು. ಏನು ಚಿಂತೆ ಒಳಗೆ ಹಾಕೋಂಗಿಲ್ಲ, ಏನು ನಮ್ಮೆಲ್ಲ ಶತ್ರುಗಳನ್ನ ತಲೆಗೆ ಹಾಕೋಂಗಿಲ್ಲ. ಹೌದಲ್ಲ? ನಾವೆಲ್ಲ ಶತ್ರುಗಳು ತಲೆ ಹಾಕೋತೀವಿ, ವಿರೋಧಿಗಳು. ಅದಕ್ಕೆ ಒಳಗೆ ಹಾಕೊಂಡಿದ್ರೆ ತಾಪ ಯಾರಿಗೆ ಐತದ?
ನಮಗೆ ಆಯ್ತು. ಏನು ಎಲ್ಲ 100 ಮಂದಿ ಶತ್ರು ಇದ್ರೆ ನಾನು ಓಸ್ ಮಂದಿ ಹೊಡ್ಯಾಕಾಗ್ತದೆ ಹೇಳಿ? ಇಲ್ಲ ಆಗ್ತದೆ, ಹೌದಲ್ಲ? ಅದಕ್ಕಾಗಿ ದೊಡ್ಡ ಕೆಲಸ ಏನ್ ಮಾಡೋದು ಅಂತಲ್ಲ, ನಾವು ಭಾಳ ಮಂದಿ ಶತ್ರು ಅಂದ್ರೆ ಹ್ಯಾಂಗ್ ಮಾಡೋದು ತಾಪ ಇದು ಮಾಡಂತಿಲ್ಲ. ಅದಕ್ಕಾಗಿ ನೀವು ನೋಡಿ, ಒಂದ್ ಪಕ್ಷಿ ಭಾಳ ಕುಂತಿರ್ತಾವ ಗಿಡದಾಗ, ಪಕ್ಷಿ ಭಾಳ ಕುಂತಿರ್ತಾವ. ಆ ಪಕ್ಷಿ ಹೊಡ್ಬೇಕಾದ್ರೆ ಎಸ್ ಕಲ್ಲು ಹೊಡಿಬೇಕು? ಎಸ್ ಕಲ್ಲು ಹತ್ತಾವ? ಒಂದೇ ಕಲ್ಲು ಹತ್ತದ, ಹೌದಲ್ಲ? 100 ಪಕ್ಷಿ, 1000 ಪಕ್ಷಿ ಕುಂತಾವ ಅಂತೇಳಿ ಗಿಡದಾಗ ಕಲ್ಲು ಎಸ್ಬೇಕು? ಒಂದೇ ಕಲ್ಲೇನು 1000 ಕಲ್ಲು ಬೇಕಾ? ಇಲ್ಲ. ಒಂದು ಕಲ್ಲು ಹೊಡೆದ್ರೆ ಅಂತೇಳಿ 100 ಅಲ್ಲ 1000 ಪಕ್ಷಿ ಒಂದೇ ಟೈಮ್ ಹಾರಿರ್ತಾವ. ಅರ್ಥವಿಲ್ಲ? ಹಾಗೆ ನಮಗ್ 100 ಚಿಂತೆ ತಲೆಯಾಗ, 1000 ಚಿಂತೆ ತಲೆಯಾಗ ಇದ್ದಾವ ಅಂತೇಳಿ ಒಂದು ಶಿವಾನುಭವ ಗೋಷ್ಠಿ ಶರಣರದ ಮಾತು ಒಳಗೆ ಹಾಕೊಂಡೇವ ಅಂತೇಳಿ 1000 ಚಿಂತೆ ದೂರ ಆಯ್ತು ನಮ್ಗೆ. ಎಲ್ಲ ಹಾರೋಗ್ತದ. ಹಾಗಾಗಿ ನಾವು ಯಾವ್ದು ಹಾಕೋಬೇಕು? ವಚನಗಳು ಹಾಕೋಬೇಕು. ಹಾಕೊಂಡೇವ ಅಂತೇಳ್ರಿ ಎಲ್ಲ ಚಿಂತೆ ದೂರ ಆಗ್ತವ. ಏನ ಇಲ್ಲ ಆದ್ರೆ ಅವು ತಾಪ್ ಮಾಡಕ್ ಶುರು ಮಾಡ್ತವೆ. ಹಾಗಾಗಿ ನೀವು ಡಸ್ಟ್ಬಿನ್ ಇದ್ದಂಗೆ ನೋಡ್ರಿಲ್ಲ, ಯಾವಾಗಾದ್ರೂ ನೀವು ಹಿಂದೆ ತಳ ಇರೋದು ನೋಡ್ರಿ ಅದು. ಈಗಲ್ಲ, ಹಿಂದಿನ ಕಾಲ ಅವು ಹಿಂಗೆ ಎತ್ತದ್ರೆ ಎಲ್ಲ ದಬ ದಬ ಬೀಳ್ತಾವ, ಹೌದಲ್ಲ? ನಮ್ಮದು ಹಂಗಿರ್ಬೇಕಂತ. ಯಾರ ಏನ್ರ ಅಂದ್ರೆ ಡಸ್ಟ್ಬಿನ್ ಎತ್ತಂಗೆ ಎತ್ಬಿಡೋದು, ಎಲ್ಲ ಕಲಸಾಗ್ಬಿಡ್ತಾವ. ಮತ್ತೆ ಮರ್ತು ನಾವು ಹೋಗ್ಬೇಕು. ಇಲ್ಲ ಅಂದ್ರೆ ಅದನ್ನ ಹಾಕೊಂಡೇವಂದ್ರೆ ನಮಗೆ ತಾಪ ಬರಕ್ ಶುರು ಮಾಡ್ತದೆ, ನಮ್ಮ ಮನಸ್ಸಿಗೆ ತಾಪ ಬರಕ್ ಶುರು ಮಾಡ್ತದೆ, ಅಶಾಂತಿ ಶುರುವಾಗ್ತದೆ. ಅದನ್ನ ಅಶಾಂತಿಯನ್ನ ಖಾಲಿ ಮಾಡೋ ಜಾಗನೇ ಇಂದು ಶಿವಾನುಭವ ಗೋಷ್ಠಿ. ಹಾಗಾಗಿ ಇವತ್ತು ಚಲೋ ಹಬ್ಬ ಅದ. ಯಾವ್ದು ಹಬ್ಬ ಮಾಡ್ತೀವಿ? ಗೋಧಿ ವರ್ಷ ಹುಣ್ಣಿಮೆ ಇವತ್ತು, ಹೌದಲ್ಲ? ಇವತ್ತು ವಿಶೇಷವಾಗಿ ಗೋಧಿ ವರ್ಷ ಹುಣ್ಣಿಮೆ ಯಾಕೆ ಮಾಡ್ತಾರೆ ಅಂದ್ರೆ, ಇವತ್ತು ಹೊಸ ಏನ್ ಬರ್ತಾವ? ಗೋಧಿ ಬರ್ತದೆ. ರೈತನಿಗೆ ದೊಡ್ಡ ಹಬ್ಬ ಇದು. ಯಾಕೆಂದ್ರೆ ಇವತ್ತೇ ಅದು ಹೊಸ ಗೋಧಿಯನ್ನು ತಂದು ದೇವರಿಗೆ ಅರ್ಪಣೆಯನ್ನು ಮಾಡಿ ಅವರು ಇವತ್ತು ಊಟ ಮಾಡುವ ದಿನ. ಅದಕ್ಕಾಗಿ ಗೋಧಿ ವರ್ಷ ಹುಣ್ಣಿಮೆ ಅಂತ ಇವತ್ತು ಕರೀತಾರೆ. ಹಾಗೆ ಇವತ್ತು ವಿಶೇಷ ಹಬ್ಬಗಳು, ಇವತ್ತು ಸಿಹಿ ತಿಂಡಿಗಳನ್ನ ನಾವೆಲ್ಲ ಎದರಿಂದ ಮಾಡ್ತೇವೆ? ಗೋಧಿ ಹಿಟ್ಟಿಂದ ಮಾಡ್ತೇವಲ್ಲ. ಏನ್ ಸ್ವೀಟ್ಗಳು ಹೋಳಿಗೆಗಳು ಮಾಡ್ಬೇಕಾದ್ರೂ ಕೂಡ ಗೋಧಿನೇ ಇರಬೇಕಾಗ್ತದೆ. ಹಾಗಾಗಿ ಇವತ್ತೇ ಅದನ್ನ ಏರಿಸಿ ನಾವು ಇವತ್ತು ಹೊಸ ಗೋಧಿಯನ್ನ ಇವತ್ತು ಅರ್ಪಣೆಯನ್ನು ಮಾಡಿ, ಪೂಜೆಯನ್ನು ಮಾಡಿ ಪ್ರಸಾದ ಮಾಡುವಂಥ ದಿನ ಅದು ಇವತ್ತು. ಬಹಳ ವಿಶೇಷವಾದದ್ದು. ಹಾಗಾಗಿ ಇವತ್ತು ಎಲ್ಲರೂ ಭಾಳ ಸ್ವೀಟ್ ಗೀಟ್ ಮಾಡಿ ಊಟ ಮಾಡಿರ್ತಾರೆ. ಅದಕ್ಕಾಗಿ ನಮ್ಮೆಲ್ಲ ಹುಡುಗರು ಬುಗ್ಗಿ ಮಾಡಿರ್ತಾರೆ. ನಮ್ಮ ಏನ್ ಮಾಡಿರ್ತಾರೆ? ಇವತ್ತು ವಿಶೇಷವಾಗಿ ನಮ್ಮ ರಮೇಶ್ ಪಟ್ನಿಯವರ
ಚಂದ್ರಮ್ಮ ಚಂದ್ರಮ್ಮ ಶಿವಮೂರ್ತಪ್ಪ.
ಚಂದ್ರಮ್ಮ ಮತ್ತು ಶಿವಮೂರ್ತಿಯಪ್ಪ ತಾಯಿಯವರು ಇವತ್ತು ಅವ್ರದ್ದು ಅಲ್ಲಿ ಭಾಳ ವರ್ಷಗಳಾಯ್ತು ಇವ್ರು ಬಹುತೇಕ ನಾ ಇದಕ್ಕಿಂತ ಮೊದಲೇ ಅವ್ರು ಲಿಂಗೈಕ್ಯ ಆದ್ರೆ ಕಾಣ್ತದೆ. ಅವರು ಇವತ್ತು ಲಿಂಗೈಕ್ಯ ಆಗಿದ್ದಾರೆ. ಅವ್ರದ್ದು ಪುಣ್ಯ ಸ್ಮರಣೆ ನಿಮಿತ್ತವಾಗಿ ನಮ್ಮ ರಮೇಶ್ ಪಟ್ನಿ ಅವರು ನಮ್ಗೆಲ್ಲರಿಗೂ ದಾಸೋಹ ಮಾಡಿಸ್ಯಾರ. ಭಾಳ ವಿಶೇಷವಾಗಿ ಯಾವಾಗಲೂ ದಾಸೋಹ ಮಾಡಿಸ್ತಿರ್ತಾರೆ ಅವರು. ಹಾಗಾಗಿ ನಮ್ಮ ಫಸ್ಟ್ ಕಾರ್ಯದರ್ಶಿ ಯಾರಂದ್ರೆ ನಮ್ಮ ರಮೇಶ್ ಪಟ್ನಿಯರೇ ಅದಾರ. ಈಗ ಭೀ ಅವರೇ ಅದಾರ. ಮತ್ತೆ ಫಸ್ಟ್ ಅವರೇ ಅದಾರ, ಲಾಸ್ಟ್ ಭೀ ಅವರೇ ಅದಾರ ರಮೇಶ್ ಪಟ್ನಿ ಅವರು. ಆಗ ದೊಡ್ಡಪ್ಪರು ಹಿಡಿದು ಮತ್ತು ಅವ್ರೇನು ಬಂದಾರ ಮುನ್ನೆಲೆಯವರೇ ಜನ ಮಠದಾಗ ಕೆಲಸ ಕಾರ್ಯ ಅದಾವ. ಹೈ ಸೀನಿಯರ್ ಯಾರಪ್ಪ ಅಂದ್ರೆ ನಮ್ಮ ರಮೇಶ್ ಪಟ್ನಿಯರೇ ಮಠದಲ್ಲಿ. ಈ ಸದ್ಯದಾಗ ನಮ್ಮ ಸೀನಿಯರ್ ಅವರೇ ಅದಾರೆ. ದೊಡ್ಡಪ್ಪಗಳು ಹಿಡಿದು ಅಪ್ಪಗಳು ಹಿಡಿದು ಅವ್ರು ನಿರಂತರವಾಗಿ ಅವರ ಸೇವೆಯನ್ನ ಮಾಡ್ಕೋತ ಬಂದಿದ್ದಾರೆ. ಅವ್ರ ಸೇವಾ ಫಲ ಹೆಂಗದ ಅಂದ್ರೆ ಅವ್ರ ಮನೆಗೆ ಎಲ್ಲರೂ ಡಾಕ್ಟ್ರೇ, ಅವರು ಒಂದು ಡಾಕ್ಟ್ರ್. ಏನು ಇವ್ರು ಯಾರು ಡಾಕ್ಟರ್ ಉಳಿಸ್ಬೇಕಂತ ಇವ್ರು.